ಇಲ್ಲಿ ಕುತ್ಕೊಂಡೇನೋ ಬರ್ತಿದೀಯಾ? ಎಲ್ಲಿ ತೋರಿಸು ನೋಡೋಣ. ಏನೋ ಇದು, ಬರೀ ಡಾಟ್ ಅಷ್ಟೇ ಇದೆ, ಇನ್ನೂ ಏನು ಬರದೇ ಇಲ್ಲ.
ಅವಳ ನೆನಪಲ್ಲಿ ಒಂದೆರಡು ಸಾಲು ಬರಿಬೇಕಂತ ಅನ್ಕೊಂಡೆ, ಆದರೆ ಮನಸ್ಸು ಅವಳು ಹಿಂದೆ ಇರ್ಬೇಕಾದ್ರೆ ಕೈ ಮುಂದೆನೇ ಹೋಗ್ತಾ ಇಲ್ಲ. ಅವಳು ಹೇಗಿದ್ದಾಳೆ ಗೊತ್ತಾ? ಬೆಳಕಲ್ಲಿ ಒಂದ್ಸರಿ ಕಣ್ತುಂಬ ನೋಡಿದ್ರೆ ಇಡೀ ಬದುಕಲ್ಲೇ ಮರೆಯೋಕ್ಕಾಗಲ್ಲ. ನಿದ್ದೆಗಣ್ಣಲ್ಲಿ ಬೋರ್ಗರೆಯೋ ಕನಸಿನ ಜಲಪಾತ ಕಣ ಅವಳು, ಅಷ್ಟೊಂದು ಚೆನ್ನಾಗಿದ್ದಾಳೆ.
ಅಲ್ಲ ಕಣೋ, ನಂಗೊಂದು ಡೌಟು. ಈ ಲವ್ ಮಾಡೋರು ಲವ್ ಮಾಡಬೇಕು ಅಂದರೆ ಕವಿ ಆಗಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ?
ಹಾಗೇನಿಲ್ಲ, ಆದರೆ ಪ್ರೀತಿಯನ್ನ ಕವಿತೆ ಮೂಲಕ ಹೇಳಬೇಕು ಅನ್ನೋದೊಂದು ಸಣ್ಣ ಆಸೆ ಇರುತ್ತೆ ಎಲ್ರಿಗೂ.
ಹಾಗಾದರೆ ಒಂದು ಮಾತು, ಈ ಪ್ರೀತಿ ಮಾಡೋದಕ್ಕೆ ಮನಸ್ಸು ಸಿದ್ಧ ಇದ್ದರೆ ಯಾರ ಮೇಲೆ ಬೇಕಾದರೂ ಪ್ರೀತಿ ಉಟ್ಕೊಳ್ತಂತೆ. ಪ್ರೀತಿ ಮಾಡ್ತಿರೋ ಮನಸ್ಸು ಪರಿಶುದ್ಧವಾಗಿದ್ದರೆ ಅಲ್ಲಿ ಸಾಹಿತ್ಯ ಉಟ್ಕೊಳ್ತಂತೆ. ಮನಸ್ಸಿನ ದೃಷ್ಟಿಯಲ್ಲಿ ಅವನ ಮೋಹದಿಂದ ನೋಡೋಕ್ಕಿಂತ ಪ್ರೀತಿಯಿಂದ ನೋಡು.
ಹೌದಾ? ಇದೇನು ಹೊಸ ವಿಷಯ?
ಹಾಗೇನಿಲ್ಲ ಕಣೋ, ಅನ್ಸಿದ್ದು ಹೇಳಿದೆ ಅಷ್ಟೇ.
ಆದರೂ ನಿಜಾನೇ ಹೇಳಿದೆ ಬಿಡು. ಇರು, ಇನ್ನೊಂದ್ಸರ್ತಿ ಟ್ರೈ ಮಾಡ್ತೀನಿ. ಹಾಲು ಬೆಳಕಲ್ಲಿ ಗಾಳಿ ಸೇರಲು ಚಂದ್ರಕಾಂತಿಯ ಸಿಂಚನ, ಅವಳ ಜೊತೆಯಲ್ಲಿ ನಾನು ಸೇರಲು ಪ್ರೀತಿಯೊಂದೇ ಕಾರಣ.
ವಾವ್, ಸಖತ್ತಾಗಿದೆ ಕಣೋ. ಹೀಗೆ ಹೇಳು ಅವಳು ಮುಂದೆ ಹೋಗಿ.
ಅವಳು ನನಗೊಂದು ಡೇರ್ ಕೊಟ್ಟಿದ್ಲು, ನಾವು ಪ್ರೀತಿ ಮಾಡೋರ ಹೆಸರನ್ನ ಮೊಬೈಲ್ ಪಾಸ್ವರ್ಡಾಗಿ ಇಟ್ಕೋಬೇಕು ಅಂತ. ಆದರೆ ಅವಳಿಗೆ ಗೊತ್ತಿಲ್ಲ ನಾನು ಅವಳನ್ನೇ ಪ್ರೀತಿ ಮಾಡ್ತಾ ಇರೋದು ಅಂತ. ಆಗಿರೋ ಪ್ರೀತಿ ಕಾರಣ ಅವಳ ಸೌಂದರ್ಯನೋ ಅವಳ ಭಾವವೋ ಗೊತ್ತಿಲ್ಲ. ಆದರೂ ಈ ಹುಡುಕಾಟದಲ್ಲಿ ಕಳ್ಕೊಂಡಿದ್ದು ಅವಳಲ್ಲಿ ನಾನು ನನ್ನನ್ನು. ಮನು, ಮನು, ಹಲೋ, ನಾನು ಚುರು. ಇನ್ನೂ ಮಲಗಿದೀಯಾ? ಲೋ, ಸೂರ್ಯ ನೆತ್ತಿ ಮೇಲೆ ಬಂದು ದಿನದ ಅರ್ಧ ಕೆಲಸ ಮುಗಿಸ್ದ, ನೀನ್ ನೋಡಿದ್ರೆ ಇನ್ನೂ ಮಲ್ಕೊಂಡಿದೀಯಲ್ಲೋ. ಎದ್ದೇಳು.
ಏನು ಆ ಸೂರ್ಯನಿಗೆ ಬೇರೆ ಕೆಲಸ ಇಲ್ಲ, ರಾತ್ರಿ ಬೇರೆ ಮಲಗಿಲ್ಲ, ಏನು ನೀನು ಬಂದಿದ್ದು?
ಲೋ, ನನಗೆ ನಿನ್ನ ಬೈಕಿ ಕೊಡು.
ನಿಂದೇನೋ ಆಯಿತು?
ನಾನು ರಿಪೇರಿ ಬಿಟ್ಟಿದ್ದೇನೆ ಕಣೋ, ನೀನು ಬೇಗ ತಂದ್ಕೊಡ್ತೀನಿ, ಕೊಡು.
ಒಂದು 10 ನಿಮಿಷ ವೇಟ್ ಮಾಡು, ನಾನು ಬರ್ತೀನಿ, ಹೋಗೋಣ.
ನೀನು ಬರ್ತೀಯಾ?
ಹ್ಞೂ.
ಹ್ಞೂ ಸರಿ ಬಾ, ಬೇಗ ಬಾ.
ಏನೋ ನಿನ್ನ ಹುಡುಗಿನ ತೋರಿಸ್ತೀನಿ ಅಂತ ಹೇಳಿ ತೋರಿಸ್ಲೇ ಇಲ್ಲ.
ಹಾಗೇನಿಲ್ಲ ಕಣೋ,
ನಾನು ಕೇಳೋ ವಿಷಯ ತಂಗಳಾಯ್ತು. ನಿನ್ನ ಬೆಳದಿಂಗಳ ಬಾಲ್ಯನ ಒಮ್ಮೆ ಆದರೂ ತೋರಿಸ್ಬಾರ್ದಾ?
ಅವಳನ್ನ ಪ್ರೀತಿ ಮಾಡೋ ಪ್ರೇಮಿಯಾಗಿ ನಾನೇ ಅವಳನ್ನ ಮೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ನು ಇವಳೇ ನನ್ನ ಹುಡುಗಿ ಅಂತ ಅವಳ ಪರ್ಮಿಷನ್ ಇಲ್ಲದೆ ನಿನಗೆ ತೋರಿಸ್ಲಿ ಹೇಳು?
ಅಂದರೆ ನೀನು ಹೇಳೇ ಇಲ್ವಾ?
ಎಲ್ಲ ಹೇಳ್ತೀಯ ಮಾರಾಯ, ಅವಳು ಮುಂದೆ ಹೋದಾಗ ಧೈರ್ಯನೇ ಸಾಲಲ್ಲ. ಅವಳು ಮುಂದೆ ಇದ್ದಾಗ ಮಿಕ್ಕಿದ್ದೆಲ್ಲ ಮಾತಾಡ್ತೀವಿ, ಆದರೆ ಅವಳು ಹೋದ್ಮೇಲೆ ಅನ್ಸುತ್ತೆ ಈ ವಿಷಯನೂ ಹೇಳಬೇಕಿತ್ತು ಅಂತ.
ಎಲ್ರಿಗೂ ಇದೇ ಥರ ಆಗುತ್ತೆ, ನಡಿ ಹೋಗೋಣ. ಏನೋ ಚಿಂತೆ ಮಾಡ್ತಾ ಇದೀಯಾ?
ಪ್ರೀತಿ ಮಾಡೋರು ತಮ್ಮೊಳಗೆ ಒಂದು ಪ್ರಪಂಚನೇ ಕಟ್ಕೊಂಡಿರ್ತಾರಂತೆ. ಆ ಪ್ರಪಂಚದೊಳಗೆ ತಾವು ಇಷ್ಟಪಡೋರು ಮಾತ್ರನೇ ಜೊತೆ ಇರ್ತಾರಂತೆ. ಈ ಥರದ ಅನುಭವ ಈಗೀಗ ನನಗೂ ಆಗ್ತಾ ಇದೆ.
ಯಾರ ಬಗ್ಗೆ ಹೇಳ್ತಿದೀಯೋ? ಇರು ಇರು, tea ಶಾಪ್ ಬಂತು, tea ಕುಡಿಯೋಣ.
ಲೋ, ನಾನು ಬೇಗ ಹೋಗ್ಬೇಕು.
ಲೋ, ಏನೇ ಬಿಟ್ಟರು tea ಕುಡಿಯೋದು ಮಾತ್ರ ಬಿಡಬಾರ್ದು, ಬಾ. ಏನೋ ಟೈಮ್ ನೋಡ್ತಿದೀಯಾ? ಯಾವ್ಯಾವ ಟೈಮಲ್ಲಿ ಏನಾಗಬೇಕು ಅದು ಹಾಗೆ ಆಗುತ್ತೆ. ತಗೋ tea ಕುಡಿ.
ಅದರಲ್ಲಿ ನಿನ್ನ ಫೋನ್ ಕೊಡು ನನಗೆ.
ಮೊದಲು tea ಕುಡಿ, ಆಮೇಲೆ ಕೊಡ್ತೀನಿ ನಿನ್ ಫೋನು.
ನಾನು ಕೊಡಿತೀನಿ, ನಿನ್ನ ಫೋನ್ ಕೊಡು ಹೇಳ್ತೀನಿ. ಪಾಸ್ವರ್ಡ್ ಏನೋ?
ಕೊಡಿಲಿ, ತೆಗೆದು ಕೊಡ್ತೀನಿ.
ಇಲ್ಲ, ನೀನು ಹೇಳು.
ರಾಧಾ.
ಅವಳ್ದ್ಯಾಕ ಹೆಸರಿಟ್ಟಿದ್ಯಾ?
ಅದೊಂದು ದೊಡ್ಡ ಕತೆ ಮಗ. ಒಂದು ವೀಕ್ ಚಾಲೆಂಜ್ ಇತ್ತು, ನಾವು ಪ್ರೀತಿ ಮಾಡೋರ ಹೆಸರನ್ನ ಪಾಸ್ವರ್ಡ್ ಆಗಿ ಇಟ್ಕೋಬೇಕು ಅಂತ. ಅವಳು ಚಾಲೆಂಜ್ ಮಾಡಿದ್ಳು, ಅಕ್ಸೆಪ್ಟ್ ಮಾಡಿದ್ದೆ. ಇವತ್ತೇ ಲಾಸ್ಟ್ ದಿನ.
ಆದರೆ ಈ ಲವ್ ಯಾವಾಗಿಂದನೋ, ಹೇಗಾಯ್ತು?
ಹೀಗೆ ಮೊಬೈಲಲ್ಲಿರುವಾಗ
ಅದೇಗೋ
ನಮ್ಮಿಬ್ಬರ ಮಧ್ಯೆ ಪ್ರೀತಿ ಯಾವಾಗಾಯ್ತು ಅಂತ ಗೊತ್ತಿಲ್ಲ, ಆದರೆ ಅದು ಪ್ರೀತಿ ಅಂತ ಮಾತ್ರ ಗೊತ್ತು.
ಏನೇನೋ ಹೇಳ್ಬೇಡ, ಏನು ವಿಷಯ ಅಂತ ಡೈರೆಕ್ಟಾಗಿ ಹೇಳು.
ವಾಟ್ಸಪ್ಪಲ್ಲಿ ಏನಾದರೂ ಮೆಸೇಜ್ ಮಾಡಿದ್ರೆ ಹಾರ್ಟ್ ಎಮೋಜಿ ಕಳಿಸೋಳು, ಅದನ್ನು ನೋಡಿ ನನಗೆ ಖುಷಿ ಆಗೋದು. ಹೀಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಮಾಡ್ತಾ ನಮ್ಮಿಬ್ಬರ ನಡುವೆ ಪ್ರೀತಿ ಆಯಿತು.
ಮನು, ಮನು, ಮನು.
ಏನು?
ಎಲ್ಲರೂ ಹೊರಗಡೆ ಹೊಟ್ಟಿದ್ದೀವಿ, ಬರ್ತೀಯಾ?
ಇಲ್ಲ ಕಣ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನೀವು ಹೋಗಿ ಬನ್ನಿ.
ಯಾವಾಗ ನೋಡಿದ್ರು ಮೊಬೈಲಲ್ಲಿ ಇರ್ತೀಯಲ್ಲ.
ನಾನು ಬರಲ್ಲ ಅಂತ ಹೇಳ್ತಾನೆ, ಹೋಗಿ ಬನ್ನಿ. ಸರಿ, ಮೊಬೈಲ್ ಕೊಡು.
ಕಾಡಿಸಿದವಳು ನನಗೋಸ್ಕರ ಕಾಯ್ತಾ ಇರ್ತಾಳೆ ಅಂದ್ಕೊಂಡಿದ್ದೆ. ಆದರೆ ಅವಳ ಕಣ್ಣಿಗೆ ಕಾಣುವ ಪ್ರಪಂಚದಲ್ಲಿ ಎಲ್ಲರಂತೆ ನಾನೂ ಒಬ್ಬ. ಆದರೆ ಅವಳ ಪ್ರಪಂಚನೇ ಬೇರೊಬ್ಬ. ತಗೋ ನಿನ್ನ ಬೈಕಿ.
ಲಚ್ಚರು, ಎಲ್ಲೋ ಹೋಗ್ತೀನಿ ಅಂತ ಹೇಳಿದ್ದೆ, ಹೋಗಲ್ವಾ? ಇರೋ, ಡ್ರಾಪ್ ಮಾಡ್ತೀನಿ.
ಬೇಡ ಕಣೋ. ನೀರಿನ ಅಲೆಗಳು ತೀರದಲ್ಲಿ ಸದ್ದು ಮಾಡುತ್ತವೆ, ಮತ್ತೆ ಒಡಲ್ ಸೇರಿದಾಗ ಮೌನವಾಗುತ್ತವೆ. ಅವಳ ಅಲೆಯಾದರೆ ಎಂದಿಗೂ ನಾನು ತೀರವಾಗುವೆ, ಪ್ರತಿಕ್ಷಣ ಅವಳ ಪ್ರೀತಿಯ ಸದ್ದು ಕೇಳಿಸಿಕೊಳ್ಳಲು. ಯಾಕಂದರೆ ಈ ಮೊದಲ ಪ್ರೀತಿಯ ನೆನಪುಗಳೇ ಹಾಗೆ. ಆ ಪ್ರೀತಿ ಕೈ ಸೇರಿದರೂ ಸೇರದಿದ್ದರೂ ನೆನಪುಗಳು ಮಾತ್ರ ಇಂದಿಗೂ ಎಂದಿಗೂ ಜೀವಂತ. ಇದೇ ನನ್ನ ಹೇಳ ತೀರದ ಪ್ರೀತಿ, ಇಂದಿಗೂ ಕಾಡುವ ರೀತಿ.